ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂತಕ್ಕಂಥದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸಾಲಗಾರರಿಗೆ ಕಿರುಕುಳ ಕೊಟ್ರೆ ಮೂರು ವರ್ಷ ಜೈಲು, ಒಂದು ಲಕ್ಷದವರೆಗೆ ದಂಡವನ್ನ ಹಾಕ್ತಾರಂತೆ. ಒಂದು. ಎರಡನೇದು, ಫೈನಾನ್ಸ್ ಕಂಪನಿ ನೋಂದಣಿ ಆಗಿರಬೇಕು ಕಡ್ಡಾಯವಾಗಿ. ಯಾರ್ಯಾರೋ ಕೈ ಸಾಲ, ಬಡ್ಡಿ ಸಾಲ, ಲೇವಾದೇವಿ ವ್ಯವಹಾರ ಮಾಡಂಗಿಲ್ಲ, ನೋಂದಣಿ ಆಗಿರಬೇಕು. ಆರ್ ಬಿ ಐನ ನಿಯಮ ಪಾಲನೆ ಕಡ್ಡಾಯವಾಗಿ ಮಾಡಬೇಕು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಹಲವಾರು ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕಿದ್ದಾರೆ, ಅದನ್ನ ಪ್ರತಿಯೊಂದು ಫೈನಾನ್ಸ್ ಕಂಪನಿಯವರು ಕೂಡ ಫಾಲೋ ಮಾಡಲೇಬೇಕು. ಸಾಲ ನೀಡುವ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕೊಡಬೇಕಾಗುತ್ತೆ. ಯಾರಿಗೆ ಸಾಲ ಕೊಡ್ತಾ ಇದ್ದೀರಾ, ಎಲ್ಲಿ ಸಾಲ ಕೊಡ್ತಾ ಇದ್ದೀರಾ, ಯಾವ ಆಧಾರದ ಮೇಲೆ ಸಾಲ ಕೊಡ್ತಾ ಇದ್ದೀರಾ ಹೇಳಬೇಕು. ಆಮೇಲೆ ಸರ್ಕಾರ ಕೂಡ ಮುಚ್ಚಳಿಕೆಯನ್ನ ಬರ್ಸ್ಕೊಳ್ಳುತ್ತಂತೆ. ಮುಚ್ಚಳಿಕೆ ಅಂತಂದ್ರೆ ಫೈನಾನ್ಸ್ ಕಂಪನಿಗಳಿಂದ ಮುಚ್ಚಳಿಕೆ, ಅದರಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಅದಕ್ಕೆ ಸೈನ್ ಮಾಡ್ಬೇಕು ಅವರು. ಎರಡು ವರ್ಷ ಕಾರ್ವ ಕಾರ್ಯನಿರ್ವಹಿಸಲು ಮಾತ್ರ ಅನುಮತಿ. ನೀವು ಲೋನ್ ಕೊಟ್ಬಿಟ್ಟು ಐದೈದು ವರ್ಷ ವಸೂಲಿ ಮಾಡ್ತೀನಿ ಅಂತಂದ್ರೆ ಆಗಲ್ಲ. ಯಾವುದೇ ಆದ್ರೂ ಕೂಡ ಎರಡು ವರ್ಷ ಮ್ಯಾಕ್ಸಿಮಮ್, ಅಷ್ಟ್ರಲ್ಲಿ ಮುಗಿಸ್ಕೋಬೇಕು ನೀವು. ನವೀಕರಣ ಮುಗಿದ ಅರವತ್ತು ದಿನಗಳಲ್ಲಿ ಮರು ನವೀಕರಣ ಆಗಬೇಕು ಫೈನಾನ್ಸ್ ಕಂಪನಿಗಳು. ನಿಮ್ಗೊಂದು ಡ್ಯೂರೇಷನ್ ಕೊಟ್ಟಿರ್ತಾರಲ್ಲ ಎರಡು ವರ್ಷ, ಅದು ಮುಗಿದ ತಕ್ಷಣ ಅದನ್ನ ರಿನ್ಯೂ ಮಾಡಿಸ್ಕೋಬೇಕು ನೀವು. ಒಬ್ಬ ಸಾಲಗಾರ ಎರಡು ಸಂಸ್ಥೆಗಳಿಂದ ಮಾತ್ರ ಸಾಲ ಪಡಿಬಹುದು. ನಮ್ಮ
ಸಾಲ ಇವನಿಗೆ ನಾನು ಕೇಳಬೇಕು. ಅದು ಬಿಟ್ಬಿಟ್ಟು ರೌಡಿ ಇಟ್ಕೊಂಡು ಕೇಳಲಿಕ್ಕೆ ಬೆದರಿಕೆ ಹಾಕುವಂಥದ್ದು ಇದು ಯಾವುದು ಮಾಡಂಗಿಲ್ಲ. ಅಂತದಿದ್ರೆ ಬಹಳ ಸ್ಪಷ್ಟವಾಗಿ ಹೇಳಿ, ಕಾನೂನು ಬಾಹಿರವಾಗಿ ಯಾರೇ ಬಡ್ಡಿ ಅಥವಾ ಹಣ ವಸೂಲಿ ಮಾಡ್ಲಿಕ್ಕೆ ಬಂದಾಗ ಕಾನೂನು ಮೀರಿ ಮಾಡ್ತಾ ಇದ್ದೀರಿ, ಸಂಜೆ ಐದು ಗಂಟೆ ಮೇಲೆ ಯಾವ ಕಾರಣಕ್ಕೂ ಬರಂಗಿಲ್ಲ. ಬಂದಿದ್ದೀರಾ ಕೇಸ್ ಕೊಡ್ತೀವಿ. ಹೆಣ್ಮಕ್ಳಿದ್ದಾಗ ನುಗ್ಗಿ ಬಂದು ಕೇಳಂಗಿಲ್ಲ, ಬಂದರ ಕೇಸ್ ಕೊಡ್ತೀವಿ. ಅವಾಚ್ಯ ಶಬ್ದಗಳಲ್ಲಿ ಬೈಯೋದು, ಅವಾಚ್ಯ ಶಬ್ದಗಳಲ್ಲಿ ನಿಲ್ಸೋದು, ಬೆದರಿಕೆ ಹಾಕೋದು, ರಸ್ತೆ ಬಿದ್ದು ಗಲಾಟೆ ಮಾಡೋದು, ಇದ್ಯಾವುದಕ್ಕೂ ಅವಕಾಶ ಇಲ್ಲ. ಅದು ಮೈಕ್ರೋ ಫೈನಾನ್ಸ್ ಇರಲಿ, ಇನ್ನೊಂದು ಬೇರೆ ಇರಲಿ, ಆ ಥರದ್ದು ಏನಾದ್ರೂ ಆದಾಗ ಗಮನಕ್ಕೆ ತರಬೇಕು.